ಎಲ್ರಿಗೂ ನಮಸ್ಕಾರ. ಈಗ ನೀವು ನೋಡ್ತಾ ಇರೋ ವ್ಲಾಗು ಶುಕ್ರವಾರ ರಾತ್ರಿದು. ಅಮ್ಮನಿಗೆ ಇನ್ನೊಂದು ಸಾರಿ ಪೂಜೆ ಮಾಡಿ ಅಮ್ಮನ್ನ ಕದಲಿಸಿದ್ದೀನಿ. ನಾನು ಅಮ್ಮನ್ನ ಇಡೋದು ಒಂದೇ ದಿವಸ, 3 ದಿವಸ ಇಡೋದಿಲ್ಲ. ಇವಾಗ ನೀವು ನೋಡ್ತಾ ಇರೋಂಥ ವ್ಲಾಗು ಶನಿವಾರ ಬೆಳಿಗ್ಗೆದು. ದ್ವಾದಶಿ ಪಾರಣೆ ಮಾಡಬೇಕಿತ್ತು. ಸೊ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ, ಸ್ನಾನ ಮುಗಿಸಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲೊಂದು ಚಿಕ್ಕ ಕ್ಲಾರಿಫೈ ಕೊಡ್ತಾ ಇದ್ದೀನಿ. ಈ ಹೂವು ನೀವೇನು ನೋಡ್ತಾ ಇದ್ದೀರಾ, ಈ ಹೂವನ್ನ ನಾನು ಕಣಗ್ಲೆ ಹೂವು ಅಂತ ಹೇಳಿಬಿಟ್ಟಿದ್ದೆ. ನಾನು ಹೂ ತೊಗೊಂಡು ಬರೋಕ್ಕೆ ಹೋದಾಗ ಮಾರ್ಕೆಟಲ್ಲಿ ಅಲ್ಲಿ ಬಂದು ಈ ಹೂವು ಇತ್ತು, ಇದ್ರ ಜೊತೆಗೆ ಕಣಗ್ಲೆ ಹೂವು ಕೂಡ ಇತ್ತು, ಪಿಂಕ್ ಕಲರಲ್ಲಿ ಬರುತ್ತಲ್ಲ ಆ ಹೂವು. ನಾನು ಈ ಹೂವು ಮಾರೋರನ್ನ ಕೇಳಿದ್ದಕ್ಕೆ ಅವರು ಕಣಗ್ಲೆ ಹೂವು ಅಂತ ಹೇಳಿದ್ರು. ಅವ್ರು ಯಾವುದು ಅಂತ ಹೇಳಿದ್ರು ಗೊತ್ತಿಲ್ಲ. ಈ ಹೂ ಬಗ್ಗೆ ನನಗೂ ಅಷ್ಟೊಂದು ಐಡಿಯಾ ಇಲ್ಲ, ಬಟ್ ಆದರೆ ನನಗೆ ಈ ಹೂವು ತುಂಬಾ ಇಷ್ಟ. ಅವ್ರು ಕಣಗ್ಲೆ ಹೂವು ಅಂತ ಹೇಳಿದ್ದಕ್ಕೆ ನಾನು ಕೂಡ ನಿಮ್ಮ ಜೊತೆ ಕಣಗ್ಲೆ ಹೂವು ಅಂತಲೇ ಶೇರ್ ಮಾಡಿಕೊಂಡೆ. ಆದರೆ ಇದರದ ನಿಜವಾದ ಹೆಸರು ನೀಲಾಂಬರಿ ಮತ್ತು ಸ್ಫಟಿಕದ ಹೂವು ಅಂತ ಹೇಳ್ತಾರಂತೆ. ನನಗೆ ನಂದಿನಿ ಅನ್ನೋರು ಕಮೆಂಟಲ್ಲಿ ಹೇಳಿದ್ರು, ಆದ್ದರಿಂದ ನನಗೂ ಗೊತ್ತಿರಲಿಲ್ಲ. ಇದನ್ನು ಕರೆಕ್ಷನ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಎಲ್ಲಾದರೂ ನನ್ನ ಮಾತುಗಳಿಂದ ನಾನೇನಾದರೂ ಹೇಳೋವಾಗ ತಪ್ಪಾದರೆ ದಯವಿಟ್ಟು ನೀವು ನನ್ನನ್ನು ತಿದ್ದಿ, ನಾನು ಅದನ್ನು ಕರೆಕ್ಷನ್ ಮಾಡ್ಕೋತೀನಿ. ಸುಮಾರು ಜನ ಕೆಲವೊಂದು ತಪ್ಪುಗಳನ್ನ ತಿದ್ದಿದ್ದೀರಾ, ನಾನು ಅದನ್ನು ಕರೆಕ್ಷನ್ ಮಾಡ್ಕೊಂಡು ಬಂದಿದ್ದೀನಿ, ನೀವು ಗಮನಿಸಿದಿರ ಕೂಡ. ಕೊನೆ ಶ್ರಾವಣ ಶನಿವಾರ ಅಲ್ವಾ, ಹಬ್ಬದ ಅಡುಗೆ ಇವತ್ತು ಮಾಡಿದ್ದೆ ನಾನು. ದ್ವಾದಶಿ ಪಾರಣೆ ಮಾಡ್ಕೋಬೇಕಿತ್ತು, ನಿನ್ನೆ ಹಬ್ಬದ ಅಡುಗೆ ಮಾಡಿರಲಿಲ್ಲ. ಇವತ್ತು ಅನ್ನ, ಸಾರು, ಕೋಸಂಬರಿ, ಪಲ್ಯ, ಹೋಳಿಗೆ, ಪಾಯಸನೆಲ್ಲ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ಟಿದ್ದೀನಿ. ನಾನು ತೀರ್ಥ ತಗೊಂಡು ಉಪವಾಸ ಬಿಟ್ಟಿದ್ದೀನಿ. ಈಗ ಅಮ್ಮನವ್ರನ್ನೆಲ್ಲ ಒಳ್ಳೆ ಮುಹೂರ್ತ ನೋಡಿಕೊಂಡು ಮತ್ತೆ ಒಂದು ಸಾರಿ ಪೂಜೆ ಮಾಡಿ ಅಮ್ಮನವ್ರನ್ನ ತೆಗೆದಿಡ್ತಾ ಇದ್ದೀನಿ. ಅಮ್ಮನವ್ರ ಮುಂದೆ ಇಟ್ಟಿದ್ದಂಥ ಎಲ್ಲ ಒಂದಷ್ಟು ಕಳಶಗಳು, ಹಾಗೆ ಬಳೆ, ದುಡ್ಡೆಲ್ಲ ಏನಿಟ್ಟಿದ್ದೆ ಇದನ್ನೆಲ್ಲ ದೇವ್ರ ಮನೆಯಲ್ಲಿ ಇಡ್ತಾ ಇದ್ದೀನಿ. ಈಗ ಸದ್ಯಕ್ಕೆಲ್ಲ ತೆಗೆದಿಟ್ಕೋತಾ ಇದ್ದೀನಿ. ಆಮೇಲೆ ಒಂದೊಂದೇ ಒಂದೊಂದೇ ನಾನು ಕೆಲವೊಂದನ್ನು ಹಣ ಈ ದೇವ್ರ ಮುಂದೆ ಏನು ದುಡ್ಡನ್ನು ಇಟ್ಟಿದ್ದೀನಿ, ಆ ದುಡ್ಡನ್ನು ನಾನು ಬಳಸೋದಿಲ್ಲ, ತುಂಬ ಕಡಿಮೆ ಬಳಸೋದು. ಆ ದುಡ್ಡನ್ನು ತೆಗೆದು ನಾನು ಲಾಕರಲ್ಲಿ ತೆಗೆದಿಡ್ತೀನಿ. ಬಳೆಗಳೆಲ್ಲ ನಾನು ನನ್ನ ಫ್ರೆಂಡ್ಸು, ಮನೆಯವ್ರು ಎಲ್ರಿಗೂ ಕೂಡ ಶೇರ್ ಮಾಡಿಬಿಡ್ತೀನಿ. ಹೊಂಬಾಳೆ ಎಲ್ಲ ಇನ್ನೂ ಎಷ್ಟು ಫ್ರೆಶ್ ಆಗಿದೆಯೋ. ಹಾಗೆ ಅಮ್ಮನವ್ರನ್ನ ತೆಗೆದಿಟ್ಟಾಗ ನಾನು ಅಮ್ಮನವ್ರ ಮುಖವಾಡ ಏನಿದೆ, ಮುಖವಾಡನ ಒಂದು ಬಾಕ್ಸಲ್ಲಿ ಹಾಕಿ ಅಕ್ಕಿ ಇಟ್ಟು ಅದರೊಳಗಡೆ ಅರ್ಶಿನದ ಕೊಂಬು, ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆ ಅಮ್ಮನವ್ರ ಮುಖದಲ್ಲಿ ನಾನು ಮೂಗುತಿ, ಕಿವಿ ಓಲೆ, ಮಾಂಗಲ್ಯ ಹಾಗೆ ಬಿಡ್ತೀನಿ. ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಬಾಕ್ಸಲ್ಲಿ ಹಾಕಿ ಅಕ್ಕಿ ಇಟ್ಟಿರೋಂಥ ಬಾಕ್ಸಲ್ಲಿಟ್ಟು ತೆಗೆದಿಡ್ತೀನಿ. ಈ ರೀತಿ ಅಮ್ಮನವ್ರ ಮುಖವಾಡನ ಇಡ್ತೀನಿ. ಒಂಟಿಯಾಗಿ ಒಂಟಿಯಾಗಿ ಅಮ್ಮನವ್ರ ಮುಖ ಇಡೋದಿಲ್ಲ ಈ ರೀತಿ. ಹಾಗೆ ಸುಮಾರು ಜನ ಕೇಳಿದ್ರಿ, ಅಮ್ಮನವ್ರಿಗೆ ಹಾಕುವಂಥ ಒಡವೆ ನೀವು ಯೂಸ್ ಮಾಡಿರೋ ಒಡವೆನಾ ಅಂಥೇಳಿ. ಇಲ್ಲ, ನಾನು ಯೂಸ್ ಮಾಡೋ ಅಂಥ ಒಡವೆಗಳು ಯಾವುದನ್ನು ನಾನು ಇಲ್ಲಿವರೆಗೂ ಅಮ್ಮಂಗೆ ಹಾಕೇ ಇಲ್ಲ.
ಅಂದರೆ ದೇವ್ರಿಗೆ ಹಾಕೋದು, ಅರ್ಶಿಣದ ನೀರಲ್ಲಿ ತೊಳೆದು ಕ್ಲೀನ್ ಮಾಡಿಬಿಟ್ಟು ದೇವ್ರಿಗೆ ಹಾಕೋದು, ಆಮೇಲೆ ನಾವು ಹಾಕ್ಕೊಳ್ಳೋದು, ಈ ಥರ ಯಾವ ಕೆಲಸಗಳು ನಾನು ಇಲ್ಲಿವರೆಗೂ ಮಾಡ್ಕೊಂಡು ಬಂದಿಲ್ಲ. ಒಂದು ವೇಳೆ ನಾನೇನಾದರೂ ವರಮಹಾಲಕ್ಷ್ಮಿ ಹಬ್ಬದ ಸಮಯಕ್ಕೆ ನಾನೇನಾದರೂ ಗೋಲ್ಡ್ ಪರ್ಚೇಸ್ ಮಾಡಿದ್ದೆ ಅಂದರೆ ಆಗ ಹೊಸ ಒಡವೆನ ಆವತ್ತಿಗೆ ಅಮ್ಮನಿಗೆ ಮೊದಲು ಹಾಕಿ ಆಮೇಲಿಂದ ನಾನು ಹಾಕೋತೀನಿ. ಈ ಒಡವೆಗಳೆಲ್ಲ ನಾನು ಏನು ಅಮ್ಮನಿಗೆ ಹಾಕಿದ್ದೀನಿ ಅದು ಅಮ್ಮನಿಗೆ ಅಂತಲೇ ಇಟ್ಟಿರೋ ಅಂಥ ಒಡವೆ. ಅದನ್ನೆಲ್ಲ ನಾನು ಹಬ್ಬದ ದಿವಸ ಅಮ್ಮನಿಗೆ ಹಾಕಿದ್ಮೇಲೆ ಮತ್ತೆ ಒಂದು ಬಾಕ್ಸಲ್ಲಿಟ್ಟು ಎಲ್ಲನೂ ತೆಗೆದಿಟ್ಬಿಡ್ತೀನಿ. ಈ ರೀತಿಯೇ ನಾನು ಅಮ್ಮನ ಒಡವೆಗಳನ್ನ ಜೋಪಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ಹಾಕಿರೋವಂಥ ಒಡವೆ ಸುಮಾರು 10 ವರ್ಷದಿಂದ ಹಾಕಿರೋವಂಥ ಒಡವೆಗಳು. ಹಾಗೆ ಈ ಹಸ್ತ ಪಾದಗಳೆಲ್ಲ ನೋಡ್ತಿದ್ದೀರಲ್ಲ, ಇದೆಲ್ಲ ತುಂಬಾ ಹಳೇದು, ಇನ್ನೂ ಕೂಡ ಹೊಸದಾಗೇ ಇದೆ. ಹಾಗೆ ಒಂದಷ್ಟು ಜನ ಕಮೆಂಟ್ ಮಾಡಿ ಕೇಳಿದ್ರಿ, ಸ್ಟೀಲ್ ಬಿಂದಿಗೆ ಇಡಬಾರ್ದಲ್ವಾ ಅಂತೇಳಿ. ಹೌದು, ಸ್ಟೀಲ್ ಬಿಂದಿಗೆ ಇಡಬಾರ್ದು. ನಾನು ನನ್ನ ಹತ್ರ ತಾಮ್ರದ ಬಿಂದಿಗೆ ಇತ್ತು, ನಾನು ಅದು ನಮ್ಮನೆಯಲ್ಲೇ ಇದೆ ಅಂಥೇಳಿ ನಾನು ಏಮಾರ್ಬಿಟ್ಟಿದ್ದೆ. ಲಾಸ್ಟ್ ಟೈಮು ನಮ್ಮ ಅಕ್ಕನ ಮನೆ ಫಂಕ್ಷನ್ ಇತ್ತು, ಅಲ್ಲಿಗೆ ತೊಗೊಂಡೋಗಿ ಕೊಟ್ಟಿದ್ದೆ, ಅದನ್ನು ವಾಪಸ್ ತೊಗೊಂಡು ಬರೋದು ಮರ್ತೋಗ್ಬಿಟ್ಟಿದ್ದೆ. ಆದ್ದರಿಂದ ಕೆಳಗಡೆ ನಾನು ಸ್ಟೀಲ್ ಬಿಂದಿಗೆ ಇಟ್ಟು ಮೇಲ್ಗಡೆ ತಾಮ್ರದ ಬಿಂದಿಗೆ ಇಟ್ಟಿದ್ದೀನಿ. ತಾಮ್ರದ ಬಿಂದಿಗೆ ಇಟ್ಟಾಗ ಒಂದು ಪಾಸಿಟಿವ್ ವೈಬ್ಸು, ನಾವು ದೇವರಿಗೆ ಪೂಜೆ ಮಾಡೋವಾಗ ಅಮ್ಮ ಆ ಥರದ್ದು ಅಂದರೆ ತಾಮ್ರ ಹಿತ್ತಾಳೆನಲ್ಲಿ ಬೇಗ ಅಮ್ಮ ಬರ್ತಾರೆ, ಸ್ಟೀಲ್ ಇಡಬಾರ್ದು. ಆದ್ದರಿಂದ ನಾನು ಕೆಳಗಡೆ ಇಟ್ಟಿದ್ದೀನಿ. ಇದರಲ್ಲಿ ಇಟ್ಟಿರುವಂಥ ನೀರು ಹಾಗೆ ಅಕ್ಕಿ ಮತ್ತು ತೆಂಗಿನಕಾಯಿನ ನೀರನ್ನು ನಾನು ಎಲ್ಲ ಗಿಡಗಳಿಗೆ ಹಾಕ್ಬಿಡ್ತೀನಿ. ಅಕ್ಕಿ ಮತ್ತು ತೆಂಗಿನಕಾಯಿಂದ ಏನಾದರೂ ಸ್ವೀಟ್ ಮಾಡ್ತೀನಿ. ಈ ರೀತಿ ನಾನು ಮಾಡ್ಕೊಳ್ಳೋದು. ಸ್ಟೀಲ್ ನಾನು ಇದೇ ಮೊದಲನೇ ಸಾರಿಗೇ ಇಟ್ಟಿರೋದು. ಹಬ್ಬದ ಹಿಂದಿನ ರಾತ್ರಿ ನನಗೆ ಗೊತ್ತಾಯಿತು, ಆದ್ದರಿಂದ ನಾನು ಅದನ್ನು ಬದಲಾಯಿಸೋಕ್ಕಾಗಲಿಲ್ಲ. ಹಾಗೆ ಒಬ್ಬರು ಕಮೆಂಟ್ ಮಾಡಿದರು, ಉಪವಾಸ ಅನ್ನೋದು ಮನುಷ್ಯರಿಗಷ್ಟೇ ದೇವ್ರಿಗಲ್ಲ ಅಂಥೇಳಿ. ನನಗೆ ನಮ್ಮ ಗುರುಗಳು ಏನು ಹೇಳ್ಕೊಟ್ಟಿದ್ದಾರೆ ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ ಸುಮಾರು ವರ್ಷದಿಂದ. ಏಕಾದಶಿ ದಿನ ದೇವತೆಗಳು ಸಹ ಉಪವಾಸ ಮಾಡ್ತಾರೆ, ಅವತ್ತು ದೇವರಿಗೆ ನೈವೇದ್ಯ ಮಾಡಬಾರ್ದು ಅಂತ ಅವ್ರು ಹೇಳಿದರು. ನಾನು ಅದನ್ನೇ ಪಾಲಿಸ್ಕೊಂಡು ಬಂದಿದ್ದೀನಿ. ಹಾಗೆ ನೀವು ನನ್ನನ್ನು ಏನಾದರೂ ಪ್ರಶ್ನೆ ಕೇಳೋದಿತ್ತು, ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ದಯವಿಟ್ಟು ನೀವು ನನಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಬೇಗ ನಿಮಗೆ ನಿಮ್ಮ ಮೆಸೇಜ್ಗೆ ರಿಪ್ಲೈ ಮಾಡ್ತೀನಿ. ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you so much for watching.